ಇಲ್ಲ ಕಾಂಗ್ರೆಸ್ ಪಕ್ಷದಲ್ಲಿ ಅಧ್ಯಕ್ಷರು ಹೇಳಿಕೆ ಹೇಳಿದ ಮೇಲೆ ಅದಕ್ಕೆ ಒಂದು ಅರ್ಥ ಇರುತ್ತೆ ಅವರು ನಮ್ಮ ಪಕ್ಷದ ಐಡಿಯಾಲಜಿ ಬಗ್ಗೆ ಯಾರು ಒಪ್ಪಿಕೆ ಒಪ್ತಾರೆ ಅವ್ರನ್ನ ಸೇರಿಸ್ಕೊಳ್ಳೋದಕ್ಕೆ ಯಾರ್ದು ಅಬ್ಜೆಕ್ಷನ್ ಇರೋದಿಲ್ಲ ನಮ್ಮ ನಮ್ಮ ತತ್ವ ಸಿದ್ಧಾಂತಗಳಿಗೆ ಅಷ್ಟೇ ಅವರು ಅರವಿಂದ್ ನಿಂಬಾವಳಿ ಅವರು ಒಂದ್ ಕಡೆ ಮತ್ತೊಂದ್ ಕಡೆ ಡಾಕ್ಟರ್ ಸುಧಾಕರ್ ಅವರು ಡಿ ಸುಧಾಕರ್ ಅವರು ಆಮೇಲೆ ಈಗಾಗಲೇ ಶಿವರಾಮ್ ಹೆಬ್ಬಾರ್ ಅವರು ಅವರೆಲ್ಲ ನಿಮ್ಮ ಜೊತೆಲೇ ಇದ್ದಾರೆ ಎಸ್ ಟಿ ಸೋಮಚೆಕರ್ ಅವರೆಲ್ಲ ಮೊದಲು ನಿಮ್ಮ ಜೊತೆಲಿ ಈಗಲೂ ನಿಮ್ಮ ಜೊತೆಗಿದ್ದಾರೆ ಈ ರೀತಿ ಬೆಳವಣಿಗೆಗಳು ಆಗ್ತಿರೋದು ಆಮೇಲೆ ಪಿಯ ಅಧ್ಯಕ್ಷ ವಿರುದ್ಧ ಪದೇ ಪದೇ ಸ್ಟೇಟ್ಮೆಂಟ್ಗಳು ಬರ್ತಿರೋದು ಈಗ ರೀತಿ ಕಾಂಗ್ರೆಸ್ ಬೂಸ್ಟ್ ಆಗುತ್ತೆ ಅಥವಾ ಅವರೆಲ್ಲ ಏನಾದರೂ ತಗೊಳ್ಳೋ ಪ್ಲಾನ್ ಇದೆಯಾ ಸರ್ ಕಾಂಗ್ರೆಸ್ ಗೊತ್ತಿಲ್ಲ ಅದೆಲ್ಲ ಅಧ್ಯಕ್ಷರು ನೋಡ್ಕೊಳ್ತಾರೆ ನಮ್ಮ ಪಕ್ಷದ ಅಧ್ಯಕ್ಷರು ಅವ್ರಿಗೆ ಬಿಟ್ಟಿರೋ ವಿಚಾರಗಳಿವೆಲ್ಲ ಯಾರು ಸೇರಿಸ್ಕೋಬೇಕು ಯಾರಿಗೆ ಸೇರಿಸ್ಕೋಬಾರ್ದು ಅದೆಲ್ಲ ಅವರು ತೀರ್ಮಾನ ಮಾಡ್ತಾರೆ ಪಕ್ಷ ಅದಕ್ಕೆ ಪಕ್ಷದ ಅಧ್ಯಕ್ಷರನ್ನು ಮಾಡಿರಲಿ ಬಿಜೆಪಿ ಲೀಡರ್ಶಿಪ್ನ ಅಟ್ಯಾಕ್ ಮಾಡ್ತಿರೋದು ಆಮೇಲೆ ಕಾಂಗ್ರೆಸ್ಗೆ ಬಿಜೆಪಿ ಶಾಸಕರು ಮಾತಾಡ್ತಿರೋದು ನೀವು ಬಿ ಜೆ ಪಿ ಅವರು ಅವರ ಆಂತರಿಕವಾದಂಥ ಜಗಳದ ಬಗ್ಗೆ ನಾನು ಮಾತಾಡೋಕ್ಕೆ ಹೋಗೋಲ್ಲ ಯಾಕೆಂದರೆ ಅವರು ಅದು ಅವರ ಆ ಪಕ್ಷಕ್ಕೆ ಬಿಟ್ಟಿರ್ತಕ್ಕಂಥದ್ದು ಅವ್ರ ಪಕ್ಷದ ವರಿಷ್ಠರು ಅಥವಾ ಯಾರು ಮುಂಚೂಣಿಯಲ್ಲಿರ್ತಾರೆ ಅವರು ಅದನ್ನು ಗಮನಿಸ್ಕೊಂಡು ಕ್ರಮ ಮಾಡೋದು ಬಿಟ್ಟಿದ್ದು ಅವರಿಗೆ ನಾವು ಅದರ ಬಗ್ಗೆ ಏನು ಹೇಳಕ್ಕೆ ಹೋಗಲ್ಲ ನೀವು ಸಾಕಷ್ಟು ಬಾರಿ ಹೇಳ್ತೀರಿ ಸರ್ ನಮಗೆ ವಿರೋಧ ಪಕ್ಷದವ್ರು ಸಲಹೆ ಸೂಚನೆಗಳನ್ನು ಕೊಡಬೇಕು ಅನ್ನುವಂಥದ್ದು ಆದರೆ ಈ ವಲ ಜಗಳದಿಂದ ಪ್ರಬಲ ವಿರೋಧ ಪಕ್ಷ ಇಲ್ದಂಗೆ ಆಗಿದೆ ಅಂತೂ ಅದು ಜನ ಸಮುದಾಯ ಗಮನಿಸುತ್ತೆ ನಮಗೆ ನಾವು ವಿರೋಧ ಪಕ್ಷವನ್ನು ಕಾನೂನಾತ್ಮಕವಾಗಿ ಪ್ರಜಾಪ್ರಭುತ್ವದ ವ್ಯವಸ್ಥೆನಲ್ಲಿ ಇಟ್ಟಿರೋದೇ ಒಂದು ರೀತಿಯಲ್ಲಿ ವಾಚ್ ಡಾಗ್ ಆಗಿ ಅದನ್ನು ಅವರು ಮಾಡಿ ನಮ್ಮ ತಪ್ಪು ನೆಪ್ಪನ್ನು ಪಾಸಿಟಿವ್ ಆಗಿ ಸಲಹೆ ಮಾಡಿದರೆ ಅದನ್ನು ತಗೊಳ್ತೇವೆ ನಾವು ಇವತ್ತಿಗೂ ತೊಗೊಳ್ತೇವೆ ಮುಂದೇನೂ ತೊಗೊಳ್ತೇವೆ ಅದು ಇರೋದೇ ಈಗ ಶ್ಯಾಡೋ ಬ್ರಿಟಿಷ್ ಸಿಸ್ಟಮ್ನಲ್ಲಿ ಶ್ಯಾಡೋ ಮಿನಿಸ್ಟ್ರಿ ಅಂತ ಕರೀತಾರೆ ಹಾಗಾಗಿ ಇವರು ನಮ್ಮನ್ನು ಶ್ಯಾಡೋ ಮಾಡಿ ನಮ್ಗೆ ತಪ್ಪುಗಳನ್ನ ಏನಾದರೂ ಇದ್ದರೆ ತಿದ್ದೋಕೆ ಅವ್ರಿಗೆ ಅವಕಾಶ ಇದೆ ಟೀಕೆ ಟಿಪ್ಪಣಿಗಳು ಮಾಡ್ಬೋದು ಆದರೆ ಪಾಸಿಟಿವ್ ಕ್ರಿಟಿಸಿಸಮ್ಮು ಪಾಸಿಟಿವ್ ಸಜೆಷನ್ಸು ಬರಬೇಕು